ಭಗವಾನ್ Vishnu ವಿಗೆ ಸುದರ್ಶನ ಚಕ್ರವನ್ನು ಕೊಟ್ಟವರು ಯಾರು ನಿಮಗೆ ಗೊತ್ತಾ? Vishnu ವಿಗೆ ಸುದರ್ಶನ ಚಕ್ರ ಹೇಗೆ ಸಿಕ್ಕಿತು ಎಂಬ ಕುತೂಹಲಕಾರಿ ಕಥೆಯನ್ನು ನೀವು ತಿಳಿಯಲೇಬೇಕು. ಸುದರ್ಶನ ಚಕ್ರದ ರಹಸ್ಯಮಯ ವಿಷಯವನ್ನು ತಿಳಿಯೋದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ನೀವು ಲೈಕ್ ಕೊಡೋದ್ರಿಂದ ಇಂಥ ಅನೇಕ ವಿಡಿಯೋವನ್ನು ಮಾಡೋದಕ್ಕೆ ನಮಗೆ ಸ್ಫೂರ್ತಿಯಾಗುತ್ತೆ. ಒಂದು ದಿನ ಎಲ್ಲ ದೇವರುಗಳು ಭಗವಾನ್ Vishnu ವಿನ ಬಳಿಗೆ ಬಂದು ರಾಕ್ಷಸರ ದಾಳಿಯಿಂದ ತಮ್ಮನ್ನು ರಕ್ಷಿಸುವಂತೆ ಬೇಡಿಕೊಳ್ಳುತ್ತಾರೆ. ಆಗ Vishnu, ನನಗೆ ರಾಕ್ಷಸರೊಂದಿಗೆ ಹೋರಾಡುವಷ್ಟು ಶಕ್ತಿ ಇಲ್ಲ ಮತ್ತು ಶಿವನ ಸಹಾಯವನ್ನು ಪಡೆಯಬೇಕು ಎಂದು Vishnu ಹೇಳ್ತಾನೆ. Vishnu ಶಿವನ ಸಹಾಯ ಪಡೆಯಲು ಕೈಲಾಸವನ್ನು ತಲುಪಿದಾಗ ಶಿವನನ್ನು ಆಳವಾದ ತಪಸ್ಸಿನಲ್ಲಿ ಕಾಣುತ್ತಾನೆ. ಅವನಿಗೆ ತೊಂದರೆ ಕೊಡಲು ಇಷ್ಟವಿಲ್ಲದೆ ಭಗವಾನ್ Vishnu ವು ಶಿವನು ತನ್ನ ಭ್ರಾಂತಿಯಿಂದ ಹೊರಬರುವವರೆಗೂ ಪ್ರಾರ್ಥಿಸಲು ನಿರ್ಧರಿಸುತ್ತಾನೆ. Vishnu ಪ್ರತಿ ಒಂದೊಂದು ಪಠಣದ ವಿರುದ್ಧ ಒಂದು ಕಮಲದ ಹೂವನ್ನು ಅರ್ಪಿಸುವ ಮೂಲಕ ಶಿವನ ಹೆಸರನ್ನು ಪ್ರತಿದಿನ 1000 ಬಾರಿ ಜಪಿಸುತ್ತಾನೆ. ಶಿವನು ತನ್ನ ತಪಸ್ಸಿನಿಂದ ಹೊರಬಂದಿದ್ದಾನೆಂದು ತಿಳಿಯದೆ Vishnu ವು ದಿನವಿಡೀ ತನ್ನ ಜಪವನ್ನು ಮುಂದುವರಿಸುತ್ತಾನೆ. ಶಿವನು Vishnu ವಿನ ಮೇಲೆ ಚಮತ್ಕಾರವನ್ನು ಆಡಲು ನಿರ್ಧರಿಸುತ್ತಾನೆ. ಮತ್ತೆ Vishnu ಜೋಡಿಸಿದ ಕಮಲದ ಗುಂಪಿನಿಂದ ಒಂದು ಕಮಲವನ್ನು ರಹಸ್ಯವಾಗಿ ತೆಗೆದುಹಾಕುತ್ತಾನೆ. Vishnu 999 ಬಾರಿ ಪಠಿಸಿದ ನಂತರ ತನ್ನ ಸಂಗ್ರಹದಲ್ಲಿ ಒಂದು ಹೂವು ಕಾಣೆಯಾಗಿದೆ ಎಂದು ಅವನು ಅರಿತುಕೊಂಡನು. Vishnu ತಕ್ಷಣ ತನ್ನ ಕಣ್ಣನ್ನು ಕಿತ್ತು ಶಿವನ ಪಾದದಲ್ಲಿ ಅರ್ಪಿಸುತ್ತಾನೆ. Vishnu ವಿನ ಭಕ್ತಿಯಿಂದ ಪ್ರಭಾವಿತನಾದ ಶಿವನು ಅವನಿಗೆ ವರವನ್ನು ಕೇಳಲು ಹೇಳುತ್ತಾನೆ. ಎಲ್ಲ ದೇವತೆಗಳನ್ನು ಉಳಿಸಲು ರಾಕ್ಷಸರನ್ನು ಸೋಲಿಸುವ ಶಕ್ತಿಯನ್ನು ನೀಡುವಂತೆ Vishnu ಕೇಳುತ್ತಾನೆ. ಭಗವಾನ್ ಶಿವನು Vishnu ವಿಗೆ ಸುದರ್ಶನ ಚಕ್ರ ಎಂದು ಕರೆಯಲ್ಪಡುವ ವಿಶಿಷ್ಟ ಹಾಗೂ ಶಕ್ತಿಶಾಲಿಯಾದ ಆಯುಧವನ್ನು ನೀಡುತ್ತಾನೆ. ಆಗಿನಿಂದ ಶಿವನು ಕೊಟ್ಟ ಸುದರ್ಶನ ಚಕ್ರ Vishnu ವಿನ ಕೈಯಲ್ಲಿ ಇದೆ ಎಂದು ಪುರಾಣ ಗ್ರಂಥಗಳಲ್ಲಿ ಉಲ್ಲೇಖ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಸುದರ್ಶನ ಚಕ್ರದ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಾಧ್ಯವಾದರೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮಕ್ಕಳಿಗೆ ಹೇಳುವ ಶಿವನ 9 ಕಥೆಗಳಲ್ಲಿ ಇದು 6ನೇ ಕತೆ. ಮುಂದಿನ ವಿಡಿಯೋದಲ್ಲಿ 7ನೇ ಕಥೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ.